ಮನವಿಯಲ್ಲಿ ಎಲ್ಲ ಅಂಶನೂ.
ಈ ಹಿಂದೆ ಗ್ರಾಮ ಸಹಾಯಕನಾಗಿ ಆಯ್ಕೆಯಾದ ವ್ಯಕ್ತಿಯೇ ರೈತರ ಬೆಳೆ ವಿಮೆಯಲ್ಲಿ ಸರ್ಕಾರ ಹಾಗೂ ರೈತರಿಗೆ ವಂಚಿಸಿ ಸುಮಾರು ತೊಂಬತ್ತು ಲಕ್ಷದಷ್ಟು ಪರಿಹಾರದ ಮೊತ್ತ ಕಬಳಿಸಿ ನಂತರ ರಾಜೀನಾಮೆ ನೀಡಿದ್ದ ವ್ಯಕ್ತಿಯನ್ನೇ ಮತ್ತೆ ಗ್ರಾಮ ಸಹಾಯಕ ಹುದ್ದೆಗೆ ಆದೇಶಿಸಿರುವ ಕ್ರಮವನ್ನು ಖಂಡಿಸಿ ಗ್ರಾಮಸ್ಥರು ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ತಪ್ಪಿತಸ್ಥರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಹುದ್ದೆಯಿಂದ ಬಿಡುಗಡೆ ಮಾಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಮಧುಗಿರಿ ತಾಲೂಕಿನ ಕಸಬಾ ಭಕ್ತರಹಳ್ಳಿ ವೃತ್ತಕ್ಕೆ ಎರಡು ಸಾವಿರದ ಹತ್ತೊಂಬತ್ತು ನವೆಂಬರ್ ಹತ್ತೊಂಬತ್ತರಲ್ಲಿ ನೆರೆಯ ಕೊರಟಗೆರೆ ತಾಲೂಕಿನ ಕುರುಡಗಾನಹಳ್ಳಿಯ ವಾಸಿಯಾದ ಕೆವಿ ಯೋಗ ನರಸಿಂಹಯ್ಯ ಎಂಬಾತನನ್ನ ಮಧುಗಿರಿ ತಾಲೂಕಿನ ಭಕ್ತರಹಳ್ಳಿ ವೃತ್ತಕ್ಕೆ ಗ್ರಾಮ ಸಹಾಯಕನಾಗಿ ಆಯ್ಕೆ ಮಾಡಲಾಗಿತ್ತು. ನಂತರ ಅದಕ್ಕೂ ಹಿಂದೆ ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಕೊಂಡವಾಡಿ ವೃತ್ತದಲ್ಲಿ ಗ್ರಾಮ ಸಹಾಯಕನ ಜೊತೆಯಾಗಿದ್ದು, ಅಲ್ಲಿನ ಸರ್ವೆ ಜಮೀನಿಗೆ ಇನ್ನೊಂದು ವೃತ್ತದ ರೈತರ ಹೆಸರು ಸೂಚಿಸಿ ಅವರ ಖಾತೆಗೆ ತಲಾ ಒಂಬತ್ತು ಸಾವಿರದಂತೆ ತಲಾ ನೂರ ಒಂಬತ್ತು ರೈತರ ಖಾತೆಗೆ ಒಟ್ಟು ತೊಂಬತ್ತು ಪಾಯಿಂಟ್ ಅರವತ್ತೊಂಬತ್ತು ಲಕ್ಷ ಬೆಳೆ ವಿಮೆ ಪರಿಹಾರವನ್ನ ಹಾಕಲಾಗಿತ್ತು. ಮುಖ್ಯವಾಗಿ ಭಕ್ತರಹಳ್ಳಿ ವೃತ್ತದ ನಾಗರಿಕರಾದ ಆತನ ಮಡದಿ, ಮಕ್ಕಳು, ಸಂಬಂಧಿಕರ ಹೆಸರಿನಲ್ಲಿ ಕೊಂಡನಾಡಿ ವೃತ್ತವೆಂದು ತೋರಿಸಿ ವಿಮೆ ಹಣ ಪಡೆಯಲಾಗಿದೆ. ಕೆಲವು ಕಡೆ ಸರ್ಕಾರಿ ಗೋಮಾಳಕ್ಕೂ ವಿಮೆ ಹಣ ಪಡೆಯಲಾಗಿದ್ದು, ಇದಕ್ಕೆ ಈ ಸದರಿ ಯೋಗ ನರಸಿಂಹಯ್ಯ ಎಂಬುವವನೇ ಕಾರಣನಾಗಿದ್ದು, ತನಿಖೆಗೆ ಹೆದರಿ ತನ್ನ ಆಯ್ಕೆಯನ್ನ ತಿರಸ್ಕರಿಸಿ ಕುಟುಂಬದ ಸಮಸ್ಯೆಯನ್ನ ಉಲ್ಲೇಖಿಸಿ ಆತನೇ ತನ್ನ ಗ್ರಾಮ ಸಹಾಯಕ ಹುದ್ದೆಗೆ ರಾಜೀನಾಮೆ ನೀಡಿದ್ದು, ಇದು ಎರಡು ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ ಐದರಂದು ಅಂಗೀಕಾರವಾಗಿದೆ. ಇದು ಭಕ್ತರಹಳ್ಳಿ ವೃತ್ತಕ್ಕೆ ನಂತರ ಆಯ್ಕೆಯಾದ ಸ್ಥಳೀಯ ಗೋಪಗೊಂಡನಹಳ್ಳಿ ವಾಸಿಯಾದ ಜಿಎಂ ರಾಮಕೃಷ್ಣ ಎಂಬ ಗ್ರಾಮ ಸಹಾಯಕನಿಗೆ ನೀಡಿದ ಆದೇಶದಲ್ಲಿ ಉಲ್ಲೇಖವಾಗಿದೆ. ಅಲ್ಲಿಂದ ಇಲ್ಲಿಯವರೆಗೂ ಸತತ ಐದು ವರ್ಷಗಳ ಕಾಲ ಹೈಕೋರ್ಟ್ನಲ್ಲಿ ಈ ಬಗ್ಗೆ ತನಿಖೆ ನಡೆದು ಸ್ಥಳೀಯ ತಹಶೀಲ್ದಾರ್ ನೇತೃತ್ವದಲ್ಲಿ ತನಿಖೆ ನಡೆಸಿ ವಿವಾದ ಇತ್ಯರ್ಥಕ್ಕೆ ಸೂಚಿಸಲಾಗಿತ್ತು. ಯಾವ ರೈತರ ಬೆಳೆ ವಿಮೆಯಲ್ಲಿ ಅಕ್ರಮ ನಡೆಸಿ ತನಿಖೆಗೆ ಹೆದರಿ ತನ್ನ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದ ಹಿಂದಿನ ಗ್ರಾಮ ಸಹಾಯಕ ಯೋಗ ನರಸಿಂಹಯ್ಯನನ್ನು ಈಗಿನ ತಹಶೀಲ್ದಾರ್ ಮತ್ತೆ ಆಯ್ಕೆ ಮಾಡಿ ಆದೇಶ ನೀಡಿದ್ದಾರೆ. ಈತನ ಮೇಲಿನ ಯಾವುದೇ ತನಿಖೆ ಹಾಗೂ ರಾಜೀನಾಮೆ ನೀಡಿದ್ದರ ಬಗ್ಗೆ ದಾಖಲೆಗಳಿದ್ದರೂ ಪರಿಶೀಲನೆ ನಡೆಸದೆ ಮತ್ತು ಹಾಲಿ ಕೆಲಸ ಮಾಡುತ್ತಿದ್ದ ರಾಮಕೃಷ್ಣ ಎಂಬುವ ನೌಕರನಿಗೆ ಯಾವುದೇ ಮಾಹಿತಿ ನೀಡದೆ ತೆಗೆದುಹಾಕಲಾಗಿದೆ. ಇದರಿಂದ ಅಸಮಾಧಾನಗೊಂಡು ಸೇರಿಸಿದ್ದಾರೆ. ಜೊತೆಗೆ ಸರ್ಕಾರಿ ಗೋಮಾಳಕ್ಕೂ ಬೆಳೆ ವಿಮೆ ಹಣ ಪಡೆದು ಅಕ್ರಮ ಎಸಗಿದ್ದು, ಈಗ ಮತ್ತೆ ಇದೇ ವ್ಯಕ್ತಿಯನ್ನ ಮರು ಆಯ್ಕೆ ಮಾಡಿದ್ದು ಅಕ್ರಮವಾಗಿದೆ. ಈ ಬಗ್ಗೆ ದಾಖಲೆ ನೀಡಿದ್ದು ಕೂಡಲೇ ಈ ಆಯ್ಕೆಯನ್ನ ರದ್ದುಗೊಳಿಸುವಂತೆ ತಿಳಿಸಲಾಗಿದೆ. ಗ್ರಾಮದ ಮುಖಂಡರಾದ ವೆಂಕಟಾಪುರದ ರಾಮಣ್ಣ ಮಾತನಾಡಿ, ಹನ್ನೆರಡು ಜನ ಕುಟುಂಬದ ಆಧಾರವಾಗಿದ್ದ ರಾಮಕೃಷ್ಣ ಎಂಬ ಬಡವ ಇವನನ್ನ ತೆಗೆದು ಲಕ್ಷಾಂತರ ರುಗಳ ರೈತರ ಬೆಳೆ ಪರಿಹಾರವನ್ನ ಲೂಟಿ ಮಾಡಿದ್ದ ವ್ಯಕ್ತಿಯನ್ನ ಈಗಿನ ತಹಶೀಲ್ದಾರ್ ಯಾವುದೇ ಮಾಹಿತಿ ನೀಡದೆ ಆಯ್ಕೆ ಮಾಡಿದ್ದು ಕಾನೂನು ಉಲ್ಲಂಘನೆಯಾಗಿದೆ. ಕೂಡಲೇ ಈ ಆಯ್ಕೆ ರದ್ದುಗೊಳಿಸಿ ಬೆಳೆ ವಿಮೆ ಪರಿಹಾರ ವಿತರಣೆಯಲ್ಲಿನ ಅಕ್ರಮವನ್ನು ತನಿಖೆಗೆ ಒಳಪಡಿಸಬೇಕು, ತಪ್ಪಿತಸ್ಥರ ಮೇಲೆ ಕ್ರಿಮಿನಲ್ ಕೇಸು ದಾಖಲಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ವಂಚಿತರಾದ ರೈತರು ಕೂಡ ಜೊತೆಗಿದ್ದರು. ಇದು KARUNADA NEWS, ನಿಮಗಾಗಿ ನಿಮ್ಮ ಸೇವೆಗಾಗಿ.
ನಾನು ವೆಂಕಟಾಪುರ ಮರುವೆಕೆರೆ ಪಂಚಾಯತಿ ವ್ಯಾಪ್ತಿ ಭಕ್ತರಳ್ಳಿ ವೃತ್ತದ ವೆಂಕಟಾಪುರ ಗ್ರಾಮದ ಡಿ ರಾಮಣ್ಣ ಅಂತ.
ಗೊತ್ತಳಿ
ಸರ್, ಇದು ಬಡವರಿಗೆ ಅನ್ಯಾಯ ಆಗಿದೆ. ಈತ ಈಗ ಏನು ಗ್ರಾಮ ಸಹಾಯಕರ ಹುದ್ದೆನ ಮತ್ತೆ ತಹಸೀಲ್ದಾರರು ರಿಪೀಟ್ ಮಾಡಿದಾರೋ ಆತ ಆತ ಕೋಟ್ಯಾಧಿಪತಿ, ಮೂರು ಕಾರ್ ಇಕ್ಕೊಂಡಿದ್ದಾನೆ, ಮಾಡಿ ಮನೆ ಕಟ್ಟಿದ್ದಾನೆ, ಎಲ್ಲ ಅನುಕೂಲನೂ ಇರ್ತಕ್ಕಂಥ ಒಬ್ಬ ಒಬ್ಬ ತಹಸೀಲ್ದಾರ್ ಅಧಿಕಾರಿ ಇದ್ದಂಗೆ ಅವನು ಪುರವಾರ ಪಂಚಾಯತಿ ವ್ಯಾಪ್ತಿಯೊಳಗೆ ಅನಾಧಿಕೃತಿ ಒಳಗೆ ಎಲ್ಲ ಪಂಚಾಯತಿ ಒಳಗೆ ಕೆಲಸ ಮಾಡಿಸ್ಕೊಂಡು ದುಡ್ದು ಈ ಥರ ಅನ್ಯಾಯಗಳಿಗೆ ಆ ಪಂಚಾಯತಿ ದುಡ್ಡನ್ನು ಈ ಪಂಚಾಯತಿಗೆ ರಿಪೀಟ್ ಮಾಡಿ ಅಕೌಂಟ್ಗಳಿಗೆಲ್ಲ ಹಾಕಿ ಪ್ರತಿ ಒಬ್ಬ ತಲಾ ಒಂಬತ್ತು ಸಾವಿರ ರೂಪಾಯಿ ಅಂತೆ ಒಂದು ಕೋಟಿ ರೂಪಾಯಿ ದುಡ್ಡನ್ನು ಅಕ್ರಮವಾಗಿ ಗಳಿಸಿರೋದ್ರಿಂದ ಇವನಿಗೆ ಹಿಂದೆ ವೀರಭದ್ರನವರು ಎಮ್ ಎಲ್ ಎ ಆಗಿದ್ದಾಗ ಕೆಲವು ರಾಜಕೀಯ ಲೀಡರ್ಗಳು ಆತನ್ನು ಗ್ರಾಮ ಸಹಾಯಕರ ಹುದ್ದೆಗೆ ತಗೊಂಡಿದ್ರು.
ನಾಲ್ಕು ವರ್ಷ ಹುದ್ದೆ ಮಾಡಿದೆ ಗ್ರಾಮ ವರ್ಗಾವಣೆ
ಈ ಒಂದು ಅನ್ಯಾಯನ ನಾವು ಪ್ರತಿಭಟಿಸಿದಾಗ ಮತ್ತೆ ಅವರು ತಹಸೀಲ್ದಾರರು ಸೇರಿದಾರೆಲ್ಲ ಕರೆದು ನೀನು ಒಳಗೆ ಹೋಗ್ಬೇಕಾಗ್ತೈತೆ ಅಂತ ಹೇಳಿ ಅವನು ಬಾಯಿ ಹಾಕಿದಾಗ ಅವನು ವಾಪಸ್ ಬಂದು ರಾಜೀನಾಮೆ ಅವನೇ ಬರ್ಕೊಟ್ಟ.
ರಾಜೀನಾಮೆ ಬರ್ಕೊಟ್ಟ.
ಆಯ್ತಪ್ಪ, ನನಗೆ ಕೆಲಸ ಬೇಡ, ಇದರಿಂದ ನನಗೆ ಅನ್ಯಾಯ ಆಗಿದೆ ಬೇಡ ಅಂತ ಅವನೇ ಬರ್ಕೊಟ್ಟ. ಆ ಒಂದು ಕಾಪಿನ, ಆ ಒಂದು ಫೈಲ್ನ ರಾಜೀನಾಮೆ ಕೊಟ್ಟು ಕೊಟ್ಟಾದ್ಮೇಲೆ ರಾಮಕೃಷ್ಣ ಅಂಬನು ಅರ್ಜಿ ಹಾಕಿದ್ದ ಗ್ರಾಮ ಸಹಾಯಕರಿಗೆ. ಆವಾಗ ಅವನಿಗೆ ನೇಮಕಾತಿ ಮಾಡಿಕೊಂಡ್ರು.
ನೇಮಕಾತಿ ಮಾಡಿ
ಆಮೇಲೆ ಏನಾಯಿತು, ಆ ಫೈಲ್ ಏನು ಅವ್ನು ಬರ್ಕೊಟ್ಟಿದ್ನೋ ಆ ಫೈಲ್ನ ಬೆಳಗ್ಗೆ ಕಡ್ತನೇ ಇಲ್ದಂಗೆ ಇದು ಮಾಡಿರು.
ಕಡತನ ಕಟ್ ಬಚ್ಚಿಕ್ಕಿದ್ದಾರೆ. ತಹಸೀಲ್ದಾರ್ ಆಫೀಸಲ್ಲಿ ಕಡತನೇ ಬಚ್ಚಿಕ್ಕಿದ್ದಾರೆ.
ಅದನ್ನೇ ಉದ್ದೇಶ ಮನಸ್ಸಿನಾಗ ಇಟ್ಕೊಂಡು ತಿರುಗೆಲ್ಲ ರಾಜಕೀಯ ಲೀಡ್ರುಗಳು ದುಡ್ಡು ತೊಗೊಂಡು ತಿಂದಿದ್ದಾರೆಲ್ಲ ಸೇರ್ಕೊಂಡು ಅವನ್ನ ಹೈಕೋರ್ಟ್ವರೆಗೂ ಏ ಅವನ ಮೇಲೆ ಹಗರಣ ಐತೆ, ಅವ್ನು ಕೇಸ್ ಮಾಡ್ಕೊಂಡಿದ್ದ, ಅವನ್ನ ತೆಗೆದಾಕ್ಬಿಡ್ರಿ ಅಂತ ಹೇಳ್ಬಿಟ್ಟು ಹೈಕೋರ್ಟ್ ತನಕ ಹೋಗಿದ್ರು. ಹೈಕೋರ್ಟಲ್ಲಿ ಈ ಐದು ವರ್ಷ ಕೋರ್ಟ್ ನಡೆದು ತಹಸೀಲ್ದಾರರು ಏನು ತೀರ್ಮಾನ ತಗೊಳ್ತಾರೋ ಅದೇ ತೀರ್ಪು ಅಂತಂದು ಹೇಳ್ಬಿಟ್ಟು ಮತ್ತೆ ವಾಪಸ್ಸು ಹೈಕೋರ್ಟಿಂದ ಇಲ್ಲಿ ಫೈಲ್ ಬಂತು.
ಫೈಲ್ ಬಂದು
ಫೈಲ್ ಬಂದಾದಮೇಲೆ ಇವರು ಏಕಾಏಕಿ ಅವನು ಕೆಲಸ ಮಾಡ್ತಾರೆ ಇವನು ರಾಮಕೃಷ್ಣ ಅಂಬನು ಹಿಂದೆ ಇವನು ಹಗರಣ ಹಗರಣ ಹಗರಣದಾಗಿದ್ದಾಗ ಇಂಥ ಒಂದು ಅವನೇ ರಾಜೀನಾಮೆ ಕೊಟ್ಟು ಹೋಗಿರೋನ್ನ ಮತ್ತೆ ಇವ್ರು ರಿಪೀಟು ಕೇವಲ ಒಂದು ವಾರದಾಗ ಇವನಿಗೆ ತಿಳಿಸ್ತಲೇ ರಾತ್ರಿ ಎಲ್ಲ ಕೆಲಸ ಮಾಡೋವನು ಸೇರಿಸಿ ಎಲ್ಲರ ಹತ್ರನೂ ಬೆಳಗ್ಗೆ ಹೋಗಿ ಹತ್ತು ಗಂಟೆಗೆ ಅವನ ಆಫೀಸಿಗೆ ಬರುವಾಗಲೇ ಅವನು ಇಲ್ಲಪ್ಪ ನಮಗೆ ಬೇರೆ ಆದೇಶ ಮಾಡಿದ್ದೀವಿ.
ಅವ್ರ ಗಮನಕ್ಕೆ ಇಲ್ದೆ.
ನಿಷ್ಠಾವಂತನಾಗಿ ಐದು ವರ್ಷದಿಂದಲೂ ಕೆಲಸ ಮಾಡ್ತಿದ್ದವನಿಗೆ ಇವತ್ತು ಅನ್ಯಾಯ ಆಗಿದೆ. ಅವನು ಭಿಕ್ಷುಕ ಇದ್ದಂಗೆ ಇವತ್ತು ಆರು ಏಳು ಜನ ಅವನು ಕೊಟ್ಟು ತಗೊಳ್ಳೋಂಥ ಹನ್ನೆರಡು ಸಾವಿರದಾಗೆ ಜೀವನ ಮಾಡಬೇಕು. ಬನ್ನಿ ಬೇಕಾದ್ರೆ ಎಲ್ಲರೂ ಊರು ಪರಿಶೀಲನೆ ಮಾಡಿ ಇಂಥ ಅನ್ಯಾಯ ಆಗಿರೋನ್ ಬಿಟ್ಟು ಇವತ್ತು ಕೆಲಸ ಮಾಡಿರೋದ್ರಿಂದ ಆ ಬಡವನಿಗೆ ಅನ್ಯಾಯ ಆಗಿರೋದ್ರಿಂದ ದಯವಿಟ್ಟು ತಾಲ್ಲೂಕು ದಂಡಾಧಿಕಾರಿಗಳು ಅಥವಾ ಎ ಸಿ ಅವರು ಎಲ್ಲರೂ ಸೇರಿ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತಂದೇಳಿ ನಾವು ಈ ಮೂಲಕ ಎಲ್ಲ ಗ್ರಾಮಸ್ಥರು ಮನವಿ ಮಾಡ್ತೀವಿ.